ಹಜರತ್ ಬಡೇಸಾಬ್ ದರ್ಗಾ, ಯರಗೇರ, ರಾಯಚೂರು. ಸರ್ವಧರ್ಮಗಳ ಸಂಕೇತವಾದ ಹಜರತ್ ಬಡೇಸಾಬ್ ಅವರ ಒಂದೂರ ಇಪ್ಪತ್ತಾರನೇ ವರ್ಷದ ಉರುಸ್ ಎ ಶರೀಫ್ ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅತ್ಯಂತ ವಿಜೃಂಭಣೆ ಮತ್ತು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುವುದು. ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಸಂದಲ್ ಶರೀಫ್, ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಉರುಸ್ ಶರೀಫ್ ಹಾಗೂ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಜಿಯಾರತ್ ಜರುಗಲಿದೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ, ಭಾರತ ವಿಕಾಸ ಸಂಗಮ, ವಿಕಾಸ ಅಕಾಡೆಮಿ ರಾಯಚೂರು ಹಾಗೂ ಸೇವಾ ಎಂಪಿ ಪ್ರಕಾಶ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಜಾದೂಗಾರ ಕುದ್ರೋಳಿ ಗಣೇಶ್ ಇವರಿಂದ ಮ್ಯಾಜಿಕ್ ಶೋ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಮಾಜಿ ಸಚಿವರಾದ ಕೆ ಶಿವನಗೌಡ ನಾಯಕರು ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಎನ್ ಶಂಕರಪ್ಪ, ಮಾಜಿ ಅಧ್ಯಕ್ಷರು, ಹಿಂದುಳಿದ ವರ್ಗಗಳ ಆಯೋಗ ರಾಯಚೂರು, ಶಿವಬಸಪ್ಪ ಮಾಲಿ ಪಾಟೀಲ್, ಸಿಂಡಿಕೇಟ್ ಸದಸ್ಯರು, ರಾಯಚೂರು ವಿಶ್ವವಿದ್ಯಾಲಯ, ಡಾಕ್ಟರ್ ಶರಣಬಸವ ಪಾಟೀಲ್ ಜೋಳದಡಗಿ, ಸಂಚಾಲಕರು, ವಿಕಾಸ ಅಕಾಡೆಮಿ ರಾಯಚೂರು ಹಾಗೂ ಅಧ್ಯಕ್ಷರು, ಸೇವಾ ಎಂಪಿ ಪ್ರಕಾಶ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ರಾಯಚೂರು, ಹನುಮಂತಪ್ಪ ಗವಾಯಿ, ನಿವೃತ್ತ ಉಪನ್ಯಾಸಕರು, ವೀರ ಹನುಮಾನ್, ಹಿರಿಯ ಸಾಹಿತಿಗಳು ರಾಯಚೂರು, ಎಸ್ಎಲ್ ಕೇಶವರೆಡ್ಡಿ, ಸಂಸ್ಥಾಪಕರು, ಪೂರ್ಣಿಮಾ ಇಂಟರ್ನ್ಯಾಷನಲ್ ಶಾಲೆ, ವೆಂಕಟೇಶ್ ಬೇವಿನ ಬೆಂಚಿ, ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು. ಅತಿಥಿಗಳಾಗಿ ಸುಭಾಷ್ ಚಂದ್ರ ಪಾಟೀಲ್, ಜಿಲ್ಲಾ ಸಂಚಾಲಕರು, ವಿಕಾಸ ಅಕಾಡೆಮಿ, ಡಾಕ್ಟರ್ ಯಂಕಣ್ಣ, ಪ್ರಾಚಾರ್ಯರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಚೂರು, ಮೋಹನ್ ಅಗರ್ವಾಲ್, ಭಾರತೀಯ ವಿಕಾಸ ಸಂಗಮ ರಾಯಚೂರು, ಮಾರುತಿ ಬಡಿಗೇರ, ಕಾರ್ಯದರ್ಶಿಗಳು, ಕಲಾ ಸಂಕುಲ ಸಂಸ್ಥೆ ರಾಯಚೂರು, ರಾಜಶೇಖರ್ ಹಿರೇಮಠ, ವಿಕಾಸ ಅಕಾಡೆಮಿ ರಾಯಚೂರು, ಬಸವರಾಜ್ ಎರ್ರಿ ಇವರುಗಳು ಭಾಗವಹಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಂದಪುರ ಶ್ರೀನಿವಾಸರಾವ್, ಸಂರಕ್ಷಕರು, ವಿಕಾಸ ಅಕಾಡೆಮಿ ರಾಯಚೂರು ಇವರು ವಹಿಸಲಿದ್ದು, ಡಾಕ್ಟರ್ ಶರಣಬಸವ ಪಾಟೀಲ್ ಜೋಳದಡಗಿ, ತಾಲೂಕು ಸಂಚಾಲಕರು, ವಿಕಾಸ ಅಕಾಡೆಮಿ ಹಾಗೂ ಅಧ್ಯಕ್ಷರು, ಸೇವಾ ಎಂಪಿ ಪ್ರಕಾಶ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ರಾಯಚೂರು ಇವರು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಸಾರ್ವಜನಿಕರಿಗೆ ಉಚಿತ ಪ್ರವೇಶವಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ಕೋರಿದರು.
ಎಲ್ಲರಿಗೂ ಕೂಡ ಒಂದು ಆಮಂತ್ರಣ ಪತ್ರಿಕೆಯನ್ನು ನೀಡಲಾಗಿದೆ. ಈ ಎಲ್ಲರಿಗೂ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಆ, ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಮತ್ತು ವಿಕಾಸ್ ಅಕಾಡೆಮಿ ಈ ಎರಡು ಸಂಸ್ಥೆಗಳು ಸುದೀರ್ಘವಾಗಿ ಇಪ್ಪತ್ತು ಇಪ್ಪತ್ತೈದಕ್ಕಿಂತ ವರ್ಷಕ್ಕಿಂತ ಹೆಚ್ಚು ಶೈಕ್ಷಣಿಕ, ಸಾಮಾಜಿಕ, ಕೃಷಿ, ಮಹಿಳೆ, ಯುವ ಹೀಗೆ ಹತ್ತಾರು ರಂಗಗಳಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಥೆ. ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಹಲವಾರು ವರ್ಷಗಳಿಂದ ಆ, ಬಡ ಮಕ್ಕಳಿಗೆ ಆ, ಒಂದು ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದಾಗಿರ್ಬೋದು. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ, ಬಡವರು ಓದ್ತಕ್ಕಂಥ ಶಾಲೆಗಳಲ್ಲಿ, ಅದು ಪ್ರೈವೇಟ್ ಇರ್ಬೋದು ಮತ್ತು ಆ, ಸರ್ಕಾರಿ ಶಾಲೆಗಳಲ್ಲಿ ಇರ್ಬೋದು, ಉಚಿತವಾಗಿ ಕಂಪ್ಯೂಟರ್ಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಆ, ಲೈಬ್ರರಿಗೆ ಅಗತ್ಯವಾದಂಥ ಪುಸ್ತಕಗಳನ್ನು ಕೊಡುವಂಥದ್ದು ಮತ್ತು ಮ್, ವಿಶೇಷವಾಗಿ ಆ, ಯುವಕರಿಗೆ, ಮಹಿಳೆಯರಿಗಾಗಿ ಸ್ವಾವಲಂಬನ ಜೀವನ ನಡೆಸಲಿಕ್ಕೆ ಅನೇಕ ಹತ್ತಾರು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಈ ಭಾಗದಲ್ಲಿ ಒಂದು ಅತ್ಯುತ್ತಮವಾದಂಥ ಸಂಸ್ಥೆ ನಡೀತಾ ಇದೆ. ಅದು ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಆ, ಒಂದು ಉತ್ಸವ ಕಾರ್ಯಕ್ರಮ ಸೇಡಂನಲ್ಲಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಂದ ಪ್ರಾರಂಭವಾಗಿ ಫೆಬ್ರವರಿ ಆರನೇ ತಾರೀಕುವರೆಗೆ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ಸೇಡಂನಲ್ಲಿ, ಬೀರ್ನೂರಿನ ಸಮೀಪದಲ್ಲಿ ಬರ್ತಕ್ಕಂಥ ಸೇಡಂನಲ್ಲಿ ಈ ಕಾರ್ಯಕ್ರಮ ನಡೀತಕ್ಕಂಥದ್ದು. ಲಕ್ಷಾಂತರ ಉಪಾಧಿಯಲ್ಲಿ ಅನೇಕ ಜನ ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಲಿದ್ದಾರೆ. ಒಂದೊಂದು ದಿವಸ ಇಪ್ಪತ್ತೊಂಬತ್ತನಕ್ಕೆ ಪ್ರಾರಂಭವಾಗಿ ಉದ್ಘಾಟನೆಯೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮ, ಸೊ ಅದರ ನಂತರ ಒಂದೊಂದು ದಿವಸದಲ್ಲಿ ಮಹಿಳೆಯರಿಗಾಗಿ, ಯುವಕರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ಅನೇಕ ಕೃಷಿಕರಿಗಾಗಿ ಅನೇಕ ಕಾರ್ಯಕ್ರಮಗಳ ಅದರದೊಂದು ಪಟ್ಟಿಯನ್ನು ಕೊಟ್ಟಿದ್ದೀವಿ. ಇದರ ಅಂಗವಾಗಿ ಅನೇಕ ಈ ಈ ಸುಮಾರು ಎರಡು ವರ್ಷಗಳಿಂದ ಈ ತಯಾರಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳ ಅಂಗವಾಗಿ ಜನರಿಗೆ ಮಾಹಿತಿ ಕೊಡಬೇಕು ಅಂತೇಳಿ ಒಂದು ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಜಿಲ್ಲಾದ್ಯಂತ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ವಿಕಾಸ್ ಅಕಾಡೆಮಿಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ವಿಕಾಸ್ ಅಕಾಡೆಮಿ, ಭಾರತೀಯ ಸಂಸ್ ಭಾರತೀಯ ಭಾರತ ಸಂಘ ವಿಕಾಸ್ ಸಂಗಮ ಮತ್ತು ನಮ್ಮ ಎಂ ಪಿ ಪ್ರಕಾಶ್ ಪದವಿ ಪೂರ್ವ ಕಾಲೇಜುಗಳ ಸಂಯೋಗದೊಂದಿಗೆ ನಾವು ಇದೇ ಎಂಟನೇ ತಾರೀಕು ರಂಗಮಂದಿರದಲ್ಲಿ ರಂಗಮಂದಿರದಲ್ಲಿ ಆ, ಖ್ಯಾತ ಅಂತಾರಾಷ್ಟ್ರೀಯ ಜಾದೂಗಾರರಾಗಿರ್ತಕ್ಕಂಥ ಕುದ್ರೋ ಕುದ್ರೋಳಿ ಗಣೇಶ್ ಅವರಿಂದ ಒಂದು ರಂಗಮಂದಿರದಲ್ಲಿ ಬೆಳಗಿನ ಆ, ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗ್ಗೆ ಹತ್ತು ಹತ್ತು ಗಂಟೆಗೆ ಒಂದು ಜಾಗೃತಿ ಜಾದು ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬರೀ ಮನೋರಂಜನೆ ಅಂತಲ್ಲ, ಅಲ್ಲಿ ಯುವಕರನ್ನ ಎಲ್ಲ ಕಾಲೇಜುಗಳಿಂದ ಯುವಕರು ಮತ್ತು ವಾಲಂಟಿಯರ್ಸು ಕೂಡ ಅಲ್ಲಿ ಸೇರ್ತಾರೆ. ಈ ಒಂದು ಏನು ಇಪ್ಪತ್ತೊಂಬತ್ತನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೇನೆ ಇವತ್ತು ಈ ಮ್ಯಾಜಿಕ್ ಶೋ ಅನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿಕ್ಕೆ ನಾವು ಕೇಳಿಕೊಂಡಾಗ ಸನ್ಮಾನ್ಯ ಕೆ ಶಿವನಗೌಡ ನಾಯಕ್ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಜೊತೆಗೆ ಮತ್ತು ನಮ್ಮ ಯಾವಾಗಲೂ ಕೂಡ ಇದ್ರ ಜೊತೆಗೆ ಸಂಸ್ಥೆಯ ಜೊತೆಗಿರ್ತಕ್ಕಂಥ ಎನ್ ಶಂಕರಪ್ಪನವರು, ಮಾಜಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಹಾಗೆ ಶಿವಬಸಪ್ಪ ಮಾಲಿಪಾಟೀಲ್ ಅವರು ಸಿಂಡಿಕೇಟ್ ಸದಸ್ಯರು ಕೂಡ ವಹಿಸಲಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಹನುಮಂತಪ್ಪ ಗವಾಯಿ ಸರು ಮತ್ತು ಹಿರಿಯ ಸಾಹಿತಿಗಳಾದಂಥ ವೀರ ಹನುಮಾನ್ ಅವರು ಮತ್ತು ಎಸ್ ಎಲ್ ಕೇಶವರೆಡ್ಡಿ ಅವರು ಮತ್ತು ವೆಂಕಟೇಶ್ ಬೇವಿನ ಬೆಂಚಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಸಂಚಾಲಕರಂತ ಸುಭಾಷ್ ಚಂದ್ರ ಪಾಟೀಲ್ ಅವರು, ಡಾಕ್ಟರ್ ಯಂಕಣ್ಣವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಚೂರು ಇವರು, ಮೋಹನ್ ಅಗರ್ವಾಲ್ ಅವರು ಭಾರತ್ ವಿಕಾಸ್ ಸಂಗಮ್ ಅವರು ಬರಬೇಕಾಗಿತ್ತು. ಪತ್ರಿಕೆ.